ದ್ವೇಷಕೋರ ಹಿಮಂತ್ ಬಿಸ್ವ ಶರ್ಮಾಗೆ ಕಾಂಗ್ರೆಸ್ ನಾಯಕ ಗೌರವ್ ಗೊಗೋಯ್ ಹೇಗೆ ಸವಾಲ್ ಹಾಕ್ತಾ ಇದ್ದಾರೆ? ಇಡೀ ಈಶಾನ್ಯ ಭಾರತ ಮಾತ್ರ ಅಲ್ಲ, ದೇಶನೇ ಅಸ್ಸಾಂನ ದ್ವೇಷ ರಾಜಕೀಯವನ್ನ ನೋಡ್ತಾ ಇರುವಾಗ ಗೌರವ್ ಗೊಗೋಯ್ ಅಲ್ಲಿ ದೊಡ್ಡ ಬದಲಾವಣೆ ತರಬಲ್ರ? ಗೊಗೋಯ್ ಅವರ ಆಕ್ರಮಣಕಾರಿ ರಾಜಕೀಯ ಹಿಮಂತ್ ಪಾಲಿಗೆ ಆಘಾತಕಾರಿಯಾಗಿ ಪರಿಣಮಿಸಲಿದೆಯಾ? ಹಿಮಂತ್ ಶರ್ಮಾ ಧ್ರುವೀಕರಣದ ಮೂಲಕ ಕಟ್ಟಿದಂತಹ ಬಿಜೆಪಿ ಕೋಟೆಯನ್ನ ಗೌರವ್ ಗೊಗೋಯ್ ನಿಜವಾಗಿಯೂ ಕೆಡಬಹುದಾ? ಬಿಜೆಪಿ ನಾಯಕರನ್ನ ಗಾಯ್ ಚೋರ್ ಅಂತ ಕರಿತಾ ಇರುವಂತಹ ಗೊಗೋಯ್ ಬಿಜೆಪಿಯ ಅನೈತಿಕ ಬಂಡವಾಳವನ್ನ ಬಯಲು ಮಾಡ್ತಾ ಇದ್ದಾರ? ಅಸ್ಸಾಂನಲ್ಲಿ ಬಿಜೆಪಿಯ ವಿಭಜಕ ರಾಜಕೀಯದಿಂದ ಛಿದ್ರಗೊಂಡಿರುವಂತಹ ಸಮುದಾಯಗಳನ್ನ ಗೊಗೋಯ್ ಮತ್ತೆ ಒಟ್ಟಾಗಿಸ್ತಾರ? ಗೌರವ್ ಗೊಗೋಯ್ ಅಸ್ಸಾಂನ ಮುಂದಿನ ಮುಖ್ಯಮಂತ್ರಿ ಆಗ್ತಾರ? ದ್ವೇಷ ರಾಜಕೀಯದ ದೊಡ್ಡ ಆಟ ನಡೀತಾ ಇರುವಂತಹ ಅಸ್ಸಾಂನಲ್ಲಿ ಕಾಂಗ್ರೆಸ್ ಏನ್ ಮಾಡೋದಿಕ್ ಹೊರಟಿದೆ, ಅದರಲ್ಲಿ ಆ ಪಕ್ಷಕ್ಕೆ ಯಶಸ್ಸು ಸಿಗಲಿದೆಯಾ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬರೋ ವರ್ಷ ಅಸ್ಸಾಂ ವಿಧಾನಸಭೆ ಚುನಾವಣೆ ನಡೆಯೋದಿದೆ. ಗೆಲ್ಲೋದಿಕ್ಕಾಗಿ ಏನ್ ಬೇಕಾದ್ರೂ ಮಾಡಬಲ್ಲ, ಹಾಗೆ ಯಾವ ಮಟ್ಟಕ್ಕೂ ಇಳಿಬಲ್ಲಂತಹ ಬಿಜೆಪಿ ಅಸ್ಸಾಂನಲ್ಲಿಯೂ ಕೂಡ ಅಂತಹ ಕಸರತ್ತುಗಳನ್ನ ತೊಡಗಿರೋದಂತೂ ಸುಳ್ಳಲ್ಲ. ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಅವರ ವಿಭಜಕ ರಾಜಕೀಯನೇ ಅಸ್ಸಾಂನಲ್ಲೂ ಬಿಜೆಪಿಗೆ ದೊಡ್ಡ ಬಂಡವಾಳ ಆಗಿದೆ. ಈಗ ಈಗಾಗಲೇ ಅಲ್ಲಿ ನಡೆಸಲಾದಂತಹ ಕ್ಷೇತ್ರ ಪುನರ್ವಿಂಗಡಣೆ ಪ್ರಕ್ರಿಯೆಯ ನಂತರ ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳ ಸಂಖ್ಯೆ ಮೂವತ್ತರಿಂದ ಇಪ್ಪತ್ತೆರಡಕ್ಕೆ ಇಳಿದಿರೋದನ್ನ ವಿಶ್ಲೇಷಕರು ಈಗಾಗಲೇ ಗಮನಿಸಿದ್ದಾರೆ. ಅಂದ್ರೆ ಬಿಜೆಪಿ ತನ್ನ ಮತಗಳನ್ನ ತರುವಂತಹ ಉದ್ದೇಶದೊಂದಿಗೆ ಇಂತಹ ಹಲವು ಕಸರತ್ತುಗಳನ್ನ ಮಾಡುತ್ತೆ ಅನ್ನುವಂಥದ್ದು ಸ್ಪಷ್ಟ. ಹೀಗಿರುವಾಗಲೇ ಕಾಂಗ್ರೆಸ್ ನಾಯಕ ಗೌರವ್ ಗೊಗೋಯ್ ಅಸ್ಸಾಂನಲ್ಲಿನ ಮುಂದಿನ ಚುನಾವಣೆಯಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಲಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸುವಂತಹ ಹೊಣೆಗಾರಿಕೆಯನ್ನ ಪಕ್ಷ ಅವ್ರ ಹೆಗಲ ಮೇಲೆ ಹಾಕಿದೆ. ಈ ಹೊಣೆಯೊಂದಿಗೆ ನಿಂತಿರುವಂತಹ ಗೌರವ್ ಗೊಗೋಯ್ ದೃಷ್ಟಿಕೋನ ಏನಿದೆ? ಇಷ್ಟು ವರ್ಷಗಳಿಂದ ಬಿಜೆಪಿಯ ಧ್ರುವೀಕರಣದ ಪರಿಣಾಮವಾಗಿ ನಲುಗ್ ಹೋಗಿರುವಂತಹ ಅಸ್ಸಾಮನ್ನ ಮತ್ತೆ ಕೈವಶ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಅವ್ರ ವಿಶ್ವಾಸ ಎಂಥದ್ದಾಗಿದೆ? ಸಂದರ್ಶನವೊಂದರಲ್ಲಿ ಅವರು ಈ ಬಗ್ಗೆ ಹಲವಾರು ವಿಷಯಗಳನ್ನ ಹೇಳ್ಕೊಂಡಿದ್ದಾರೆ. ಅಸ್ಸಾಂನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಡಿಲಿಮಿಟೇಷನ್ ಪ್ರಕ್ರಿಯೆ ಸಂಪೂರ್ಣವಾಗಿ ಬಿಜೆಪಿಗೆ ರಾಜಕೀಯ ಲಾಭವನ್ನು ಒದಗಿಸೋದಿಕ್ಕಾಗಿ ಮಾಡಲಾದಂತಹ ಒಂದು ಕಸರತ್ತು ಅನ್ನೋದನ್ನ ಗೊಗೋಯ್ ಅವರು ಗ್ರಹಿಸಿದ್ದಾರೆ. ನಾವು ಆ ವಿಧಾನವನ್ನ ಗಮನಿಸಿದ್ದೀವಿ, ಮತ್ತೆ ಆ ಸಮಯದಲ್ಲಿ ಕಾಂಗ್ರೆಸ್ ಎತ್ತದಂತಹ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಉತ್ತರವನ್ನ ನೀಡ್ಲಿಲ್ಲ ಅಂತ ಹೇಳ್ತಾರೆ ಅವರು. ಆಯೋಗಕ್ಕೆ ಅದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟ ವಿವರಣೆ ನೀಡೋದಿಕ್ ಸಾಧ್ಯ ಆಗ್ಲಿಲ್ಲ. ಎರಡ್ ಸಾವಿರದ ಒಂದರ ಅಂದ್ರೆ ಇಪ್ಪತ್ತ್ ಮೂರು ವರ್ಷಗಳ ಹಿಂದಿನ ಜನಗಣತಿ ಆಧಾರದ ಮೇಲೆ ಯಾಕೆ ಕ್ಷೇತ್ರ ಮರುವಿಂಗಡಣೆಯನ್ನ ನಡೆಸಲಾಗ್ತಾ ಇದೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿತ್ತು. ಪ್ರತಿ ಕ್ಷೇತ್ರದಲ್ಲಿ ಸಮಾನ ಮತದಾರರು ಇರಬೇಕು ಅನ್ನೋದನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ಲಾಯ್ತು ಅಂತ ಗೊಗೋಯ್ ಕೇಳಿದ್ದಾರೆ.
ಬಹಳಷ್ಟು ಮತದಾರರಿರುವಂತಹ ಕೆಲವು ಕ್ಷೇತ್ರಗಳನ್ನ ಮತ್ತೆ ಕಡಿಮೆ ಮತದಾರರಿರುವಂತಹ ಕೆಲವು ಕ್ಷೇತ್ರಗಳನ್ನ ರಚನೆ ಮಾಡಲಾಯಿತು. ಅಲ್ಲಿ ಬಿಜೆಪಿಗೆ ಸಂಪೂರ್ಣ ಲಾಭ ಮಾಡಿಕೊಡುವಂತಹ ಪ್ರಕ್ರಿಯೆಯನ್ನ ನಾವು ನೋಡಿದೀವಿ ಅಂತ ಗೊಗೊಯ್ ಹೇಳ್ತಾರೆ. ವಿರೋಧ ಪಕ್ಷಗಳು ಚುನಾವಣಾ ಆಯೋಗದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಬೇಕು ಅಂತ ನಾನು ಕಳೆದ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಕೇವಲ ವಿರೋಧ ಪಕ್ಷಗಳಿಗೆ ಸಂಬಂಧಪಟ್ಟಂತ ವಿಷಯ ಅಲ್ಲ. ಚುನಾವಣಾ ಆಯೋಗ ನಿಷ್ಪಕ್ಷವಾಗಿ ಉಳಿಬೇಕು ಅನ್ನೋದು ಸಂವಿಧಾನ ಮತ್ತೆ ಜನರ ನಿರೀಕ್ಷೆ ಅಂತ ಗೊಗೊಯ್ ಹೇಳ್ತಾರೆ. ಈ ವಿಷಯ ಕೇವಲ ರಾಜಕೀಯ ಪಕ್ಷಗಳಿಗಲ್ಲ, ಸಾಮಾನ್ಯ ನಾಗರಿಕರಿಗೆ ಸಂಬಂಧಪಟ್ಟಿದೆ. ಇವತ್ತು ಚುನಾವಣಾ ಆಯೋಗ ನಿಷ್ಪಕ್ಷವಾಗಿಲ್ಲ, ಅದು ಬಿಜೆಪಿಯ ರಾಜಕೀಯ ಅಸ್ತ್ರವಾಗಿದೆ ಅಂತ ಹೇಳ್ತಾರೆ ಗೌರವ್ ಗೊಗೋಯ್. ಸಾರ್ವಜನಿಕರು ಎಚ್ಚರಗೊಳ್ಳುವವರೆಗೆ ಈ ಸಂಸ್ಥೆಗಳನ್ನು ನಿಯಂತ್ರಣಕ್ಕೆ ತರೋದಿಕ್ಕೆ ಆಗೋದಿಲ್ಲ. ಇವು ಕೆಲವು ಆಯ್ದ ನಾಯಕರ ಕೈಯಲ್ಲಿ ಉಳಿಯುತ್ತವೆ ಮತ್ತೆ ಅವರ ಕೈಗೊಂಬೆಗಳಾಗಿ ಉಳಿಯೋವರೆಗೆ ಸಾರ್ವಜನಿಕರ ಧ್ವನಿಯನ್ನ ಹತ್ತಿಕ್ಕಲಾಗತ್ತೆ, ಹಾಗೆ ಜನರ ಹಕ್ಕುಗಳನ್ನ ಕಸಿದುಕೊಳ್ಳಲಾಗತ್ತೆ. ನೀವು ಮತ ಚಲಾಯಿಸೋದಿಕ್ಕೆ ಸಾಧ್ಯವಾಗದ ಕಾರಣಕ್ಕಾಗಿನೇ ನಿಮಗೆ ಶಿಕ್ಷೆಯಾಗತ್ತೆ ಅಂತ ಹೇಳ್ತಾರೆ. ಅಸ್ಸಾಂ ವಿಷಯಕ್ಕಾಗಿ ಮಾತ್ರ ಅಲ್ಲದೆ ಮುಂಬರುವ ದಿನಗಳಲ್ಲಿ ಸಂಘಟನಾತ್ಮಕವಾಗಿ ಗಟ್ಟಿಯಾಗುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಈಗಾಗಲೇ ಹಲವು ಪ್ರಯತ್ನಗಳು ಶುರುವಾಗಿವೆ. ಇಲ್ಲಿ ಮುಖ್ಯವಾಗಿ ಹೊಸದಾಗಿ ನೇಮಿಸಲಾಗಿರುವಂತಹ ಜಿಲ್ಲಾಧ್ಯಕ್ಷರಿಗೆ ಮಹತ್ವದ ಪಾತ್ರವನ್ನ ಕೊಡಲಾಗಿರೋದು ಪ್ರಮುಖ ಬೆಳವಣಿಗೆಯಾಗಿದೆ. ಬಿಜೆಪಿಗೆ ಹೋಲಿಸ್ಕೊಂಡ್ರೆ ಈವರೆಗೆ ಬೂತ್ ಮಟ್ಟದ ನಾಯಕತ್ವದ ದೊಡ್ಡ ಕೊರತೆ ಕಾಂಗ್ರೆಸ್ನಲ್ಲಿ ಇತ್ತು. ಅದನ್ನ ಬಲಗೊಳಿಸೋದಿಕ್ಕೆ ಈಗ ಕಾಂಗ್ರೆಸ್ ಗಮನ ಕೊಟ್ಟಿದೆ. ಗೊಗೊಯ್ ಅದ್ರ ಬಗ್ಗೆ ಹೇಳಿದ್ದಾರೆ. ಈಗ ಈ ಮೊದಲು ನಾವು ಈ ಸಮಸ್ಯೆಗೆ ನಾವು ನೀಡಬೇಕಾದಷ್ಟು ಗಮನವನ್ನ ನೀಡಿರ್ಲಿಲ್ಲ, ಅದಕ್ಕಾಗಿನೇ ಈ ಒಂದು ಸಮಸ್ಯೆ ಇನ್ನೂ ದೊಡ್ಡದಾಯ್ತು. ಇವತ್ತು ನಾವು ಗಮನ ಹರಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದು ಒಂದು ದಿನ ಅಥವಾ ಒಂದು ತಿಂಗಳಲ್ಲಿ ಪರಿಹರಿಸಬಹುದಾದಂತಹ ಸಮಸ್ಯೆ ಅಲ್ಲ, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರ ಕೂಡ ಅವರಿಗಿದೆ. ಈಗಾಗಿರೋದ್ರ ಬಗ್ಗೆ ಸಂಪೂರ್ಣ ತೃಪ್ತಿ ಏನು ಅವರಿಗಿಲ್ಲ. ಆದ್ರೆ ಇವತ್ತಿನ ಮತ್ತೆ ಎರಡು ವರ್ಷಗಳ ಹಿಂದಿನ ಸ್ಥಿತಿಯನ್ನು ಹೋಲಿಸ್ಕೊಂಡ್ರೆ ಹಳ್ಳಿಗಳಲ್ಲಿ, ಬೂತ್ಗಳಲ್ಲಿ ನಮ್ಮ ಪ್ರಕ್ರಿಯೆ ಸಂಪೂರ್ಣ ಬದಲಾಗಿದೆ. ಇವತ್ತು ಚುನಾವಣೆಗಳನ್ನ ನಡೆಸುವಂತಹ ವಿಧಾನ ಕಾಂಗ್ರೆಸ್ ಅಥವಾ ಬಿಜೆಪಿ ಸ್ಪರ್ಧೆ ಮಾಡಿದ್ರು ಅವುಗಳ ನಡುವೆ ಹೆಚ್ಚಿನ ವ್ಯತ್ಯಾಸ ಇಲ್ಲ ಅಂತ ನಾನು ನಂಬುತ್ತೀನಿ ಅಂತ ಹೇಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರಗಳು, ಬೂತ್ ನಿರ್ವಹಣೆ ಅಥವಾ ಪ್ರಚಾರ ಇವೆಲ್ಲಾನು ಬದಲಾಗಿದೆ. ಭಾರತ್ ಜೋಡೋ ಯಾತ್ರೆಯ ನಂತರ ನಾವು ಪ್ರತಿಯೊಂದು ರಂಗದಲ್ಲೂ ಸ್ಪರ್ಧೆ ಮಾಡಬಹುದು ಅನ್ನೋ ಒಂದು ವಿಶ್ವಾಸ ಬಂದಿದೆ ಅಂತ ಹೇಳ್ತಾರೆ ಅವರು. ವ್ಯತ್ಯಾಸ ಏನು ಅಂತಂದ್ರೆ ಅವ್ರ ಬಳಿ ಚುನಾವಣಾ ಬಾಂಡ್ಗಳು ಮತ್ತೆ ದೇಣಿಗೆಗಳಿವೆ, ಅವು ಹೇರಳವಾಗಿವೆ. ಹಾಗೆ ಹೇರಳವಾದ ದೇಣಿಗೆಗಳಿಂದಾಗಿ ಅವರ ಕಾರ್ಯ ಸಾಮರ್ಥ್ಯ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಆದ್ರೂ ನಾವು ಆ ಎಲ್ಲಾ ಕೆಲಸಗಳನ್ನ ಸಹ ಮಾಡ್ತೀವಿ, ನಾವು ಪೂರ್ಣ ಬದ್ಧತೆಯಿಂದ ಹೋರಾಡ್ತೀವಿ ಅಂತ ಗೊಗೊಯ್ ಅವರು ಹೇಳ್ತಾರೆ. ಈ ಬಾರಿ ನಾವು ಹೋರಾಡ್ತೀವಿ, ಪ್ರತಿ ಬೂತ್ನಲ್ಲಿ, ಪ್ರತಿ ಹಳ್ಳಿಯಲ್ಲಿ, ಹಾಗೆ ಸಾಮಾಜಿಕ ಮಾಧ್ಯಮದಲ್ಲಿ, ಶಾಸಕಾಂಗ ಸಭೆಯಲ್ಲಿ, ಸದನ ಮತ್ತೆ ಬೀದಿಗಳಲ್ಲಿ ಯುದ್ಧ ನಡೆಯಲಿದೆ ಅಂತ ಗೊಗೊಯ್ ಹೇಳ್ತಾರೆ. ಜನರ ಬುದ್ಧಿವಂತಿಕೆಯಲ್ಲಿ ನನಗೆ ಸಂಪೂರ್ಣ ನಂಬಿಕೆ ಇದೆ, ಜನರ ರಾಜಕೀಯ ತಿಳುವಳಿಕೆಯನ್ನ ಕಡಿಮೆ ಅಂದಾಜು ಮಾಡಬೇಡಿ ಅಂತ ಹೇಳ್ತಾರೆ ಗೊಗೊಯ್. ಹಿಮಂತ್ ಬಿಸ್ವ ಶರ್ಮಾ ಒಬ್ಬ ರಾಜಕೀಯ ವ್ಯಕ್ತಿ, ರಾಜಕೀಯ ಪಕ್ಷದ ಸದಸ್ಯ, ರಾಜಕೀಯ ಭಾಷಣ ಮಾಡೋದು ಅವ್ರ ಕೆಲಸ. ನಾವು ಕೂಡ ಒಂದು ಪಕ್ಷದ ಪ್ರತಿನಿಧಿಗಳು ಮತ್ತೆ ನಾವು ನಮ್ಮ ಆಲೋಚನೆಗಳನ್ನ ಅದೇ ರೀತಿಯಲ್ಲಿ ಇಡ್ತೀವಿ ಅಂತ ಗೊಗೊಯ್ ಹೇಳ್ತಾರೆ. ಬಹಳ ಸಮಯದಿಂದ ಎಲ್ಲಾ ರಾಜಕೀಯ ಪಕ್ಷಗಳನ್ನ ಗಮನಿಸ್ತಾ ಇರುವಂತಹ ಸಾರ್ವಜನಿಕರು ಅವ್ರ ಕೆಲಸವನ್ನ ನೋಡಿದ್ದಾರೆ.
ಅವರು ಅವರ ಸಿದ್ಧಾಂತಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸಾರ್ವಜನಿಕರು ರಾಜಕೀಯವಾಗಿ ಚುರುಕಾಗಿದ್ದಾರೆ, ಹಾಗೆ ಪರ್ಯಾಯ ಇದ್ದಾಗ ಅವರು ಅದನ್ನ ತೋರಿಸಿದ್ದಾರೆ ಅನ್ನೋದು ಗೊಗೊಯ್ ಅವರ ಪ್ರತಿಪಾದನೆ. ಜಾರ್ಖಂಡ್ ನಂತಲ್ಲಿನ ಒಂದು ಉದಾಹರಣೆಯನ್ನ ಗೊಗೊಯ್ ಅವರು ಕೊಡ್ತಾರೆ. ಹಿಮಂತ್ ಬಿಸ್ವ ಶರ್ಮಾ ಮಾಡಿದಂಥ ರಾಜಕೀಯಕ್ಕೆ ಸೋಲಾಗ್ತಾ ಇದೆ. ಅವ್ರು ಹೋದಲ್ಲೆಲ್ಲ ಬಿಜೆಪಿ ಸೋತ್ ಹೋಯ್ತು. ಜಾರ್ಖಂಡ್ನ ಜನರಿಗೆ ರಾಜಕೀಯ ಆಯ್ಕೆ ಇತ್ತು. ಯಾಕಂತಂದ್ರೆ ಜೆ ಎಂ ಎಂ ಮತ್ತೆ ಕಾಂಗ್ರೆಸ್ ನಡುವೆ ಮೈತ್ರಿ ಇತ್ತು. ಅವರು ಪರ್ಯಾಯವನ್ನ ಕಂಡ್ಕೊಂಡ್ರು. ನಾವು ಸಾಧಿಸೋದಿಕ್ಕೆ ಬಯಸಿದ್ರಲ್ಲಿ ಅವರು ಪರ್ಯಾಯವನ್ನ ಕಂಡ್ರು ಅಂತ ಗೊಗೊಯ್ ಹೇಳ್ತಾರೆ. ನಾವು ಸ್ಪಷ್ಟ ದೃಢ ಕ್ರಮಗಳನ್ನ ತೆಗೆದುಕೊಂಡ್ರೆ ಸಾರ್ವಜನಿಕರ ನಾಡಿ ಮಿಡಿತವನ್ನ, ಅವ್ರ ಆಕಾಂಕ್ಷೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆದ್ರೆ, ಅವ್ರ ಸಮಸ್ಯೆಗಳನ್ನ ಪರಿಹರಿಸೋದಿಕ್ಕೆ ನಾವು ಹೊಸ ವಿಚಾರಗಳನ್ನ ಪ್ರಸ್ತುತಪಡಿಸೋದಿಕ್ಕೆ ಸಾಧ್ಯ ಆದ್ರೆ ಜನರು ನಮ್ಮನ್ನ ಬೆಂಬಲಿಸ್ತಾರೆ, ಕಾಂಗ್ರೆಸ್ ಪಕ್ಷದ ಕಡೆಗೆ ಬರ್ತಾರೆ ಅನ್ನೋದು ಗೊಗೊಯ್ ಅವರ ವಿಶ್ವಾಸ ಆಗಿದೆ. ಹಿಮಂತ್ ಮತ್ತೆ ತಮ್ಮ ನಡುವಿನ ದೂರದ ಬಗ್ಗೆಯೂ ಕೂಡ ಗೊಗೊಯ್ ಅವರು ಮಾತಾಡಿದ್ದಾರೆ. ಹಿಮಂತ್ ಬಿಸ್ವ ಶರ್ಮಾ ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ದವರು. ಗೌರವ್ ಗೊಗೊಯ್ ಅವರ ತಂದೆ ತರುಣ್ ಗೊಗೊಯ್ ಅವರು ಸಿಎಂ ಆಗಿದಾಗ ಸಚಿವರಾಗಿದ್ರು. ತರುಣ್ ಗೊಗೊಯ್ ನೆರಳಲ್ಲೇನೆ ರಾಜಕೀಯದಲ್ಲಿ ಬೆಳೆದ ಬಳಿಕ ಬಂಡಾಯ ಎದ್ದು ಬಿಜೆಪಿಗೆ ಹೋದವರು. ಮೊದಲಿನಿಂದನೂ ಕಾಂಗ್ರೆಸ್ನಲ್ಲಿದ್ದಾಗ್ಲೂ ಅವ್ರು ನನ್ನಿಂದ ಸ್ವಲ್ಪ ದೂರಾನೇ ಇದ್ರು. ಅವರು ಹಿರಿಯರು ಮತ್ತೆ ಹೆಚ್ಚಿನ ಅನುಭವನ ಹೊಂದಿದ್ದಾರೆ. ಅವರು ಕಾಂಗ್ರೆಸ್ನಲ್ಲಿದ್ದಾಗ ನಾನು ಅವರೊಂದಿಗೆ ಮಾತನಾಡೋದಕ್ಕೆ ಬಯಸಿದ್ದೆ, ಆದ್ರೆ ಅದು ಆಗ್ಲಿಲ್ಲ. ಒಂದೇ ಆಯಸ್ಕಾಂತದ ಧ್ರುವಗಳಂತೆ ಅವರು ಕಾಂಗ್ರೆಸ್ನಲ್ಲಿದ್ದಾಗ್ಲೂ ಕೂಡ ನಮ್ಮ ನಡುವೆ ಅಂತರ ಇತ್ತು. ಈಗ ಅದು ರಾಜಕೀಯವಾಗಿದೆ ಅಂತ ಗೊಗೊಯ್ ಅವರು ಹೇಳ್ತಾರೆ. ತಮ್ಮ ಕುಟುಂಬದ ಮೇಲಿನ ಹಿಮಂತ್ ಬಿಸ್ವ ಶರ್ಮಾ ದಾಳಿಯ ಬಗ್ಗೆಯೂ ಕೂಡ ಗೊಗೊಯ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಗೊಗೊಯ್ ಅವರ ಪತ್ನಿ ಪಾಕಿಸ್ತಾನದ ಸರ್ಕಾರದಿಂದ ವೇತನವನ್ನ ಪಡಿತಾರೆ ಅಂತ ಹಿಮಂತ್ ಬಿಸ್ವ ಶರ್ಮಾ ಅವರು ಆರೋಪ ಮಾಡಿದ್ರು. ರಾಜಕೀಯ ಅವರ ವ್ಯಕ್ತಿತ್ವದಂತೆಯೇ ಇರುತ್ತೆ. ಅವ್ರ ವ್ಯಕ್ತಿತ್ವ ಹಾಗೆ ಇದ್ರೆ ರಾಜಕೀಯ ಅದಕ್ಕೆ ತಕ್ಕಾಗಿರುತ್ತೆ. ಈ ರಾಜಕೀಯದಿಂದ ನಾನು ಹಿಂದೆ ಸರಿತೀನಿ ಅಥವಾ ನನ್ನ ಗಮನ ಬೇರೆ ಕಡೆಗೆ ಹರಿಯುತ್ತೆ, ಇನ್ನು ಜನರನ್ನ ಬೇರೆ ಕಡೆಗೆ ಸೆಳೆಯುವಲ್ಲಿ ಯಶಸ್ವಿ ಆಗ್ತೀನಿ ಅಂತ ಅವ್ರು ಭಾವಿಸಿದ್ರೆ ಇವತ್ತದು ಆಗೋದಿಲ್ಲ. ಅವ್ರ ಸರ್ಕಾರದಲ್ಲಿನ ಭ್ರಷ್ಟಾಚಾರ ಮತ್ತೆ ವಿವಿಧ ಸಮುದಾಯಗಳ ಮೇಲಿನ ಅನ್ಯಾಯವನ್ನ ನಾನು ಮುಖ್ಯವಾಗಿ ಪ್ರಸ್ತಾಪಿಸ್ತೇನೆ ಅಂತ ಗೊಗೊಯ್ ಹೇಳಿದ್ದಾರೆ. ಚುನಾವಣೆಯಲ್ಲಿ ಸೋಲುವ ಬಗೆಗಿನ ಅವ್ರ ಅಭದ್ರತೆ ಮತ್ತೆ ಆತಂಕಗಳ ಬಗ್ಗೆ ನನಗೆ ಹೆಚ್ಚಿನ ಕಾಳಜಿ ಇಲ್ಲ, ನಾನು ನನ್ನ ಕೆಲಸವನ್ನ ಮಾಡ್ತೀನಿ ಅಂತ ಗೊಗೊಯ್ ಅವರು ಹೇಳಿದ್ದಾರೆ. ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು ಅನ್ನುವಂಥ ಜವಾಬ್ದಾರಿಯನ್ನ ನನಗ್ ನೀಡಲಾಗಿದೆ ಮತ್ತೆ ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡ್ತೀನಿ ಅಂತ ಗೊಗೊಯ್ ಅವರು ಹೇಳಿದ್ದಾರೆ. ಆದ್ರೆ ಹಾಗಂತ ನಾನೇನ್ ಸುಮ್ನಿಲ್ಲ, ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವ್ರ ಸರ್ಕಾರದ ಮಂತ್ರಿಗಳ ಭ್ರಷ್ಟಾಚಾರ ನಿಮಗ್ ತಿಳಿದಿಲ್ಲದೆ ಇರಬಹುದು. ಈ ಹಿಂದೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇತ್ತು. ಅಲ್ಲಿ ಅವರು ಗುಜರಾತ್ನಿಂದ ಮುನ್ನೂರು ಹಸುಗಳನ್ನ ತರ್ತಾ ಇದ್ರು. ಮತ್ತೆ ಆ ಮುನ್ನೂರು ಹಸುಗಳನ್ನ ಅಸ್ಸಾಂನ ರೈತರಿಗೆ ವಿತರಿಸಬೇಕಾಗಿತ್ತು. ಬಿಜೆಪಿ ನಾಯಕರು ತಮ್ಮ ಕುಟುಂಬದವರ ಹೆಸರಿನಲ್ಲಿ ನೂರು ಹಸುಗಳನ್ನ ತೆಗೆದುಕೊಂಡ್ರು. ಆದ್ರಿಂದ ಅಸ್ಸಾಂನಲ್ಲಿ ಈ ಬಿಜೆಪಿ ನಾಯಕರಿಗೆ ಗಾಯ್ ಚೋರ್ ಅನ್ನುವಂಥ ಒಂದು ಹೊಸ ಹೆಸರಿದೆ ಅಂತ ಗೊಗೊಯ್ ಅವರು ಹೇಳ್ತಾರೆ. ಗೋವಿನ ಹೆಸರಿನಲ್ಲಿ ಮತ ಕೇಳುವಂತ ಪಕ್ಷ ಇವತ್ತು ಗೋವುಗಳನ್ನ ಕದೀತಾ ಇದೆ, ಮತ್ತೆ ಇದ್ರ ಬಗ್ಗೆ ನಾವು ಮೌನವಾಗಿಲ್ಲ ಅಂತ ಗೊಗೊಯ್ ಹೇಳ್ತಾರೆ. ಅವರು ಅವ್ರ ಪರವಾಗಿರ್ತಾರೆ, ನಾವು ನಮ್ಮ ಪರವಾಗಿನೇ ಇರ್ತೀವಿ. ಅವ್ರು ಜೋರಾಗಿ ಮಾತಾಡ್ತಾರೆ, ನಾವು ಕೂಡ ಬಹಳ ಜೋರಾಗಿನೇ ಮಾತಾಡ್ತೀವಿ, ಮತ್ತೆ ನಾನು ಜನರನ್ನ ನಂಬ್ತೀನಿ ಅಂತ ಗೊಗೊಯ್ ಹೇಳಿದ್ದಾರೆ. ಅವರು ಈ ಮಾತುಗಳು ವಿಭಜಕ ರಾಜಕೀಯದಲ್ಲಿ ತೊಡಗಿರುವಂತಹ ಬಿಜೆಪಿಯ ವಿರುದ್ಧ ತಮ್ಮದೇ ಆದ ರೀತಿಯಲ್ಲಿ ವ್ಯೂಹವನ್ನ ರಚಿಸ್ತಾ ಇರೋದ್ರ ಸೂಚನೆಯಂತೆ ಇವೆ. ಇವತ್ತು ಅಸ್ಸಾಂ ಅಂತಂದ್ರೆ ಇಡೀ ದೇಶನೇ ನೋಡ್ತಾ ಇರುವಂತಹ ರಾಜ್ಯ ಆಗಿದೆ. ಅಲ್ಲಿ ನಡೀತಾ ಇರುವಂತಹ ಹಿಮಂತ್ ಬಿಸ್ವ ಶರ್ಮಾ ಅವರ ದ್ವೇಷ ರಾಜಕೀಯದ ಪರಿಣಾಮವನ್ನ ಇಡೀ ದೇಶನೇ ನೋಡ್ತಾ ಇದೆ.
N R C ವಿಷಯದಲ್ಲೂ ಕೂಡ ಪ್ರಯೋಗಶಾಲೆಯಾಗಿದ್ದಂಥ ರಾಜ್ಯ ಅಸ್ಸಾಂ. ಅಂಥ ಅಸ್ಸಾಂನ ಬಿಜೆಪಿ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಈಗ ಬಿಜೆಪಿಯ ಮುಂದಿನ ರಾಷ್ಟ್ರೀಯ ನಾಯಕರಲ್ಲೊಬ್ರು ಅನ್ನೋಷ್ಟರ ಮಟ್ಟಿಗೆ ಪ್ರಭಾವಿಯಾಗಿದ್ದಾರೆ. ಈಶಾನ್ಯ ರಾಜ್ಯಗಳಲ್ಲಂತೂ ಅವ್ರದೇ ಕಾರ್ಬಾರ್ ಈಗ. ಇಂಥ ಹಿಮಂತ್ ತಮ್ಮ ಸುಳ್ಳು ಹಾಗೆ ಮುಸ್ಲಿಂ ದ್ವೇಷಗಳ ಮೂಲಕನೇ ಇತ್ತೀಚಿನ ವರ್ಷಗಳಲ್ಲಿ ಅಧಿಕಾರ ಕಂಡುಕೊಂಡವರು. ತಮ್ಮ ಕೋಮು ರಾಜಕೀಯಕ್ಕಾಗಿ ಅಸ್ಸಾಂನ ಬಡ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಅವರನ್ನ ಬಲಿಪಶು ಮಾಡಿದವರು ಈ ಹಿಮಂತ್. ಮುಸ್ಲಿಮರ ವಿರುದ್ಧ ವ್ಯಾಪಕ ದ್ವೇಷ ಹರಡೋದಕ್ಕೆ ಶ್ರಮಿಸಿದವರು ಇದೇ ಹಿಮಂತ್ ಬಿಸ್ವಾ ಶರ್ಮಾ. ಅಂತ ಹಿಮಂತ್ಗೆ ಠಕ್ಕರ್ ಕೊಡೋದಿಕ್ಕೆ ರಾಹುಲ್ ಗಾಂಧಿ ಅವರು ಆಯ್ಕೆ ಮಾಡಿರೋದು ಗೌರವ್ ಗೊಗೋಯ್ ಅವರನ್ನ. ಈಗ ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕರು ಆಗಿರುವಂತಹ ಗೌರವ್ ಗೊಗೋಯ್ ಬಗ್ಗೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ನಿರೀಕ್ಷೆ ಇದೆ. ಯುವ ಆದ್ರೆ ಅಷ್ಟೇ ಅನುಭವಿ ವರ್ಚಸ್ವಿ ನಾಯಕ ಗೌರವ್ ಗೊಗೋಯ್. ಅಸ್ಸಾಂನ ರಾಜಕೀಯ ಪಟ್ಟುಗಳನ್ನ, ಒಳಸುಳಿವುಗಳನ್ನ ಸಿಎಂ ಆಗಿದ್ದಂತಹ ತಂದೆಯಿಂದಾನೇ ಕಲ್ತವ್ರು ಅವರು. ಹಿಮಂತ್ರನ್ನ ಹೇಗೆ ಎದುರಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅವರಿಗೆ ಬಹಳ ಸ್ಪಷ್ಟತೆ ಇರುವಂತಹ ನಾಯಕ ಗೌರವ್ ಗೊಗೋಯ್. ಮುಂದಿನ ಐದಾರು ತಿಂಗಳಲ್ಲಿ ಅವರ ನಡೆಗಳು ಹಾಗೆ ಕಾರ್ಯತಂತ್ರಗಳ ಮೇಲೆ ಇಡೀ ದೇಶದ ಕಣ್ಣಿರತ್ತೆ. ದ್ವೇಷ, ಸುಳ್ಳು, ವಿಭಜನೆಯ ರಾಜಕೀಯದಿಂದಾನೇ ಅಧಿಕಾರದಲ್ಲಿ ಉಳಿದಿರುವಂತಹ ಹಿಮಂತ್ಗೆ ಗೌರವ್ ಪಾಠ ಕಲಿಸ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ವಿಷಯದ ಕುರಿತಾಗಿ ನಿಮಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.